ಹಲೋ.
ಯಾವ ಸಕಲ ಸದ್ಭಕ್ತರಲ್ಲಿ ಸೇವನೆ ಪ್ರಾರ್ಥನೆ.
ಹಾ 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 ಏನತ್ರಿಪ್ಪ?
ಯಾವ ಪ್ರಥಮದಲ್ಲಿ ಬಂದ ನನ್ನವ್ವ ಆರಾಧ್ಯ ದೇವತೆಗಿರ್ತಕ್ಕಂಥ
ಹೌದು. ಯಾರಿಪ್ಪ ನನ್ನವ್ವ?
ಆದಿ ಪಾದ ಭಕ್ತಿಪೂರ್ವಕ ನಮಸ್ಕಾರವನ್ನು ಸಲ್ಲಿಸಿ,
ಹೌದು ಹೌದು. ಹಾ ಹಾ ಹೇಳುತ್ತ.
ಯಾವ ಜಗದ ಸೃಷ್ಟಿಗೆ ಮೂಲ ಕಾರಣಕರ್ತಳಾಗಿರ್ತಕ್ಕಂಥ
ಯಾರಿಪ್ಪ? ಹಾ ಹಾ ಯಾರಿಪ್ಪ?
ಯಾವ ನನ್ನವ್ವ ಮಹಾಮಾತೆಯ ಪವಿತ್ರ ಚರಣಾವೃಂದಕ್ಕಾದರೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಯಾವ ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕ ಸುಕ್ಷೇತ್ರವಾಗಿರ್ತಕ್ಕಂಥ ಪಾವನಮಯವಾಗಿರ್ತಕ್ಕಂಥ ಯಾವ Neginahal ಗ್ರಾಮದ ಆರಾಧ್ಯ ದೇವರಾಗಿ ನಡೆದಿರ್ತಕ್ಕಂಥ ಯಾವ ನನ್ನಪ್ಪ ವಿಠ್ಠಲ ದೇವರ ಒಂದು ಪವಿತ್ರ ಚರಣಾವೃಂದಕ್ಕಾದರೂ
ಹೌದಾ? ಹಾ ಹಾ ಸಲ್ಲಿಸಿ. ತಾಲೂಕಿನ ಹಾ ಹಾ ಯಾವ್ರಿಪ್ಪ? ಯಾರಿಪ್ಪ? ಹಾ ಹಾ ಏನ್ ಮಾಡ್ಬೇಕತ್ತೀರಿ?
ಭಕ್ತಿಪೂರ್ವಕವಾಗಿ ನಮಸ್ಕಾರನ ಸಲ್ಲಿಸಿ, ಈ ನನ್ನಪ್ಪನ ಒಂದು ಜಾತ್ರಾ ನಿಮಿತ್ತವಾಗಿ ಎರಡು ಡೊಳ್ಳಿನ ಮ್ಯಾಳಗಳನ್ನು ತಂದಾರ.
ಹೌದು. ಏನ್ ಮಾಡಿಕೊಂಡಾರ? ಹಾ ಹಾ ಅವು ಯಾವ್ಯಾವ ಅನ್ನೋದು ಈಗ ಬಂದ ಪರಿಚಯ ಮಾಡಿ ಕೊಟ್ಟಾರಿಪ್ಪ ಅವರು.
ಹೌದಲ್ಲ?
ಹೌದು.
ತಂದಿರತಕ್ಕಂಥ ಮ್ಯಾಳಗಳು ಯಾವ್ಯಾವ ಊರದಿಂದ ಬಂದಾವು, ಏನು ಹಾಡಾಕತ್ಯಾವು ತಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ ಐತಿ.
ಅನ್ನುವಂಥದ ಹೌದು ಹೌದು.
ಇವ ಎರಡೂ ಮ್ಯಾಗಳ ಮಾಡ್ತಕ್ಕಂಥ ಒಂದು ಗಾಯನವನ್ನ ಕೇಳಿ ಕೂಡಿರ್ತಕ್ಕಂಥ ಎನ್ನ ಅಕ್ಕ ತಂಗಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಗುರು ಹಿರಿಯರಿಗೂ ನಮ್ಮ ಮ್ಯಾಳ ವತಿಯಿಂದ ವಂದನೆಗಳನ್ನು ಸಲ್ಲಿಸಿ, ಅದರಂತೆ ಯಾವ ಸರಜೋಡಿ ಹಾಡಲಿಕ್ಕ ಯಾವ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಸುಲ್ತಾನ್ಪುರ ಗ್ರಾಮದಿಂದ ಬಂದಿರತಕ್ಕಂಥ ನಮ್ಮ ಬಸವಕ್ಕನ ಮ್ಯಾಳದವರಿಗೆ ಅವರು ನಮ್ಮ ಮ್ಯಾಳವತಿಯಿಂದ ವಂದನೆಗಳನ್ನು ಸಲ್ಲಿಸಿ, ಈ ಎರಡು ಮೇಳಗಳ ಒಂದು ಕಲೆಯನ್ನ ಇಡೀ ಜಗತ್ತಿನ ತುಂಬ ಪ್ರಚಾರ ಮಾಡುವಂತ ಒಂದು ಅದ್ಭುತ ಕಲಾಕಾರರಾಗಿರ್ತಕ್ಕಂಥವ್ರು ಯಾವ ಇದೇ ಒಂದು YouTube ಚಾನಲ್ದ ಮಾಲೀಕರಾಗಿರ್ತಕ್ಕಂಥ ನಮ್ಮ ಗೋಕಾಕದ ಆ ಕರದಂಟ ನಾಡಿನ ಕಂದನು, ಹೌದಲ್ಲ, ಅಂತ ಒಂದ ಬೀರಪ್ಪಣ್ಣ ಗುಡುಗುಡಿ ಅವ್ರು ಬಂದಾರು.
ಯಾರಿಪ್ಪ? ಹೌದು. ಸಲ್ಲಿಸಿ. ಹಾ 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 ಯಾರಿಪ್ಪ? ಹಾ ಹಾ ಸಲ್ಲಿಸಿ. ಹಾ ಹಾ ಯಾರಿಪ್ಪ? ಹೌದು ಹೌದು. ಹಾ ಹಾ ಕರ್ದಂಟ ನಾಡಿನ ಕಂದ. ಹಾ ಹಾ ಕಂದ. ಹೌದು ಹೌದು. ಬೀರಪ್ಪಣ್ಣ. ಹಾ ಹಾ ಬಂದಾರಿಪ್ಪ.
ಅವರಿಗೆ ಅವರು ನಮ್ಮ ಮ್ಯಾಳವತಿಯಿಂದ ವಂದನೆಗಳನ್ನು ಸಲ್ಲಿಸಿ, ಈಗಾಗಲೇ ಎರಡು ಮೇಳಗಳ ಏನ ಹೆಣ್ಣ ಗಂಡ ಹಾಡುನಿಕೆ ಒಳಗ ಏನ ಗಂಡ ಹೆಚ್ಚೋ ಏನ ಹೆಣ್ಣ ಹೆಚ್ಚೋ, ಜಗತ್ತಿನ ಒಳಗ ಏನ ತಾಯಿ ಹೆಚ್ಚಿನಕ್ಯೋ ಏನ ಅಪ್ಪ ಹೆಚ್ಚಿನವೋ
ಹೇಳುತ್ತ. ಹಾ ಹಾ ಹೌದು. ಹಾ ಹಾ ಏನ ಅಜ್ಜಿ ಹೆಚ್ಚಿನಕ್ಯೋ ಏನ ಆಯಿ ಹೆಚ್ಚಿನಕ್ಯೋ
ಅನ್ನುವಂಥ ಮಾತುಗಳನ್ನ ಬೆಳತನ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಹೌದಿಲ್ಲ?
ಹೇಳಿ. ಹೌದು ಹೌದು. ಹಾ ಹಾ
ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾತನ್ನು ಸರಜೋಡಿ ಕಲಾವಂತರು ಹೇಳಿದ್ರು.
ಏನತ್ತ?
ಇವತ್ತು ಇಲ್ಲಿ ಎಲ್ಲಾರು ತಾಯಿ ಹಾಲ ಕುಡುದಿಲ್ಲ, ಎಲ್ಲಾರು ಅಲಕ್ಕ ಹಾಲು ಕುಡುದಾರು,
ಹಾ ಹಾ ಹೌದು ಹೌದು. ಎಲ್ಲಾರು ಕುಡ್ದಾರತ್ತ. ಹ್ಞೂ ಹೌದೌದು.
ಹೌದಿಲ್ಲ? ಇವ್ರು ಯಾರು ಎಲ್ಲಾರು ಅಲಕ್ಕ ಹಾಲು ಕುಡಿಯುವ ಮಂದಿ ಬಾಳ ಆಗೈತಿ ಅನ್ನುವಂಥ ಮಾತ ಸರಜೋಡಿ ಕಲಾವಂತರು ಹೇಳಿದ್ರು.
ಹೇಳಿ ಹೋಗ್ಯಾರ ಸರ್ ನೋಡಿ ಕಲಾವಂತ. ಹಾ ಹಾ
ಇವತ್ತು ಬೀರದೇವರ ಪಾದ ಸಾಕ್ಷಿಯಾಗಿ ಹೇಳ್ತಾನೆ, ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲಾರು ಅವನ ಹಾಲು ಕುಡ್ದಾರ.
ಹೌದು, ಅವನ ಹಾಲ.
ಹೌದು.
ಹೌದಿಲ್ಲ?
ಹಾ ಹಾ.
ಎಲ್ಲಾರು ತಾಯಿ ಹಾಲು ಕುಡ್ದ ದೊಡ್ಡವರಾಗ್ಯಾರೋ, ಅಲ್ಕೋ ಹಾಲು ಕುಡ್ದ ಜಗತ್ತಿನೊಳಗ ಯಾರೂ ದೊಡ್ಡವರಾಗಿಲ್ಲ.
ಹಾ ಹಾ. ಎಲ್ಲೆಲ್ಲ ಮಣಿ ಮುರ್ಕೊಂಡಾರ ನೋಡ. ಹೌದೌದು.
ಹೌದಿಲ್ಲ?
ಹಾ ಹಾ.
ತಾಯಿ ಹಾಲಿನೊಳಗ ಅಂತ ಅಮೃತ ಐತಿ.
ಐತಿ.
ತಾಯಿ ಹಾಲವನ್ನ ಯಾರು ಕುಡ್ದಾರೋ ಅವರು ದೊಡ್ಡವರಾಗ್ಯಾರೋ, ಯಾರು ಅಲ್ಕೋ ಹಾಲು ಕುಡ್ದಾರಲ್ಲ ಅವರು ಸಣ್ಣವ್ರಕ್ಕಾರ.
ಆಗ್ಯಾರು. ಸಣ್ಣವರಾಗಿಲ್ಲ, ಸ್ಮಶಾನಕ್ಕೆ ನಡೀತಾರ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ತಾಯಿ ಒಂದ ಪಾರ್ಟಿ ನಮ್ಮವ್ವಂದ ತಾಯಿ ಜಗತ್ತಿನೊಳಗೆ ಏನು ಉಪಕಾರ ಮಾಡ್ಯಾಳೋ ಆ ತಾಯಿ ಮಹಿಮಾ ಹೇಳಲಿಕ್ಕೆ ನಾವು ಬಂದೀವಿ, ಆ ಅಪ್ಪನ ಮಹಿಮಾ ಹೇಳಲಿಕ್ಕೆ ಸರಜೋಡಿ ಕಲಾವಂತರು ಬಂದಾರ.
ಹಾ ಹಾ. ಹೌದು. ಬಂದೀವಿ. ಬಂದಾರಿಪ್ಪ ಬಂದಾರು.
ಹೌದಿಲ್ಲ?
ಹೌದು ಹೌದು.
ಇನ್ನ ಹಾಡಿನ ಒಂದು ವಿಷಯಗಳ ಹೆಂಗದಾವ ಅಂದ್ರ, ಆ ಮೊಟ್ಟ ಮೊದಲ ಏನ ಅವು ಇದ್ದಳು, ಏನ ಅಪ್ಪಿದ್ದು.
ಹೆಂಗ್ರಿಪ್ಪ? ಏನ ಅಪ್ಪಿದ್ದು? ಹೌದು ಹೌದು.
ಈ ಜಗತ್ತನ್ನೆಲ್ಲ ತಯಾರು ಮಾಡಿದಕ್ಕೇನ ತಾಯೋ, ಆ ಜಗತ್ತನ್ನೆಲ್ಲ ತಯಾರು ಮಾಡಿದಾವೇನ ಅಪ್ಪ ಹೊತ್ತು ಒಕ್ವಾದೈತಿ.
ಏನ ತಂದು? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಈಗ ಹಾಡ್ತಕ್ಕಂಥ ನಾವು ಹಾಡಿನ ಅರ್ಥ ಏನಾಯ್ತಂದ್ರ, ಆ ಮೊದಲ ಏನಿತ್ತಂದ್ರ ಮೊದಲ ಭೂಮಿ ಅನ್ನತಕ್ಕಂಥದ್ದು ಇದ್ದಿರ್ಕಿಲ್ಲ.
ಏನ್ರಿಪ್ಪ? ಇಲ್ಲ.
ಹೌದಿಲ್ಲ?
ಹೌದು.
ಹದಿನೆಂಟು ಪುರಾಣದಲ್ಲಿ ಏನು ವಿಷಯ ಬರೆದಿಟ್ಟಾರಂದ್ರ ಭೂಮಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ.
ಏನೇನು ಇಲ್ಲದಾಗ.
ಹೌದಿಲ್ಲ?
ಹೌದು.
ದೇವತೆಗಳಿಲ್ಲ, ಮಾನವರಿಲ್ಲ, ಅಸುರರಿಲ್ಲ, ಗಂಧರ್ವರಿಲ್ಲ, ಕಿಂ ಪುರುಷರಿದ್ದಿರ್ಕಿಲ್ಲ.
ಆಹಾ.
ಹೌದಿಲ್ಲ?
ಹೌದು.
ಅವಾಗ ನೋಡ ತ್ರಿಮೂರ್ತಿಗಳಿಲ್ಲ, ತೃಣಾದಿ ಸಸ್ಯಗಳಿದ್ದಿರ್ಕಿಲ್ಲ.
ಇಲ್ಲ. ಇಲ್ಲ ಇಲ್ಲ.
ಆ ಅತಳ ವಿತಳ ಸುತಳ ಪಾತಳ ರಸತಳ ಮಹಾತಳ ತಳಾತಳ ಅನ್ನತಕ್ಕಂಥ ಈ ಲೋಕಗಳ ಇದ್ದಿರ್ಕಿಲ್ಲ.
ಆಹಾ. ಎಲ್ಲಿ ಇಲ್ಲ.
ಹೌದಿಲ್ಲ?
ಹೌದು.
ಅಂತ ಒಂದು ಸಮಯದಲ್ಲಿ ಎಲ್ಲ ಶೂನ್ಯವಾಗಿತ್ತು.
ಆಹಾ.
ಆ ಶೂನ್ಯದೊಳಗ ನನ್ನವ್ವ ಮಹಾಮಾತೆಯದಾಳನ್ನುವಂಗ ಹದಿನೆಂಟು ಪುರಾಣದಾಗ ಬರೆದಿಟ್ಟಾರ.
ಇಟ್ಟಾರ ಇಟ್ಟಾರ.
ಹೌದಿಲ್ಲ?
ಹೌದಾ?
ಹಂಗ ಇದು ಏನೂ ಇಲ್ಲದಾಗ ನಮ್ಮ ಅವ್ವನ ನಾಮ ನಾವಿಟ್ಟಿವಿ.
ಹಾ ಹಾ.
ಹಂಗ ಏನೂ ಇಲ್ಲದಾಗ ನಿಮ್ಮ ಅಪ್ಪ ಯಾರಿದ್ರು?
ಯಾರಿದ್ರು?
ಹೌದಿಲ್ಲ?
ಹೌದು.
ಸರಜೋಡಿ ಕಲಾವಂತರ ಮುಂದಿನ ಪಳಕ್ಕೆ ಹೇಳೋರದಾರ.
ಹಾ ಹಾ ಹೇಳ್ತಾರಿಪ್ಪ.
ಹೌದಿಲ್ಲ?
ಹೌದು.
ಆ ಶೂನ್ಯದೊಳಗ ಅವ್ರ ಅಪ್ಪದಾನಂತ ಅವ್ರು ಹೇಳ್ತಾರೋ, ಶೂನ್ಯದೊಳಗ ನಮ್ಮ ಅವ್ವದಾಳತ್ತ ನಾವು ಹೇಳ್ತೀವಿ.
ಹಾ ಹಾ. ಹೇಳ್ತೀವಿ.
ಹೌದಿಲ್ಲ?
ಹೌದು.
ಇವೆರಡೂ ವಕ್ವಾದ ಮಾಡತಕ್ಕಂತ ಇಬ್ಬರು ಲಾಯರ್ಗಳದಾರ.
ಅದಾರ್ಲ.
ಹೌದಿಲ್ಲ?
ಹೌದು.
ಇದ್ರ ಜಜ್ಮೆಂಟ್ ಕೊಡಾಕ ಜಡ್ಜ್ ಯಾರಪ್ಪ ಅಂತಂದ್ರ ಕೂತಿರ್ತಕ್ಕಂಥ ದೈವ ಅಂದ್ರ ಒಂದು ಜಡ್ಜಿ ಸ್ಥಾನದಾಗ ಐತಿ.
ಆಹಾ, ದೇವ್ರಿದ್ದಂಗ ಅವರು.
ಹೌದಿಲ್ಲ?
ಹೌದು.
ಎರಡೂ ಮ್ಯಾಳಗಳ ತಪ್ಪ ಒಪ್ಪವನ್ನ ಸೋಸಿ ನಿರ್ಣಯ ಕೊಡೋರು ಯಾರಂದ್ರ ಕೂತಿರ್ತಕ್ಕಂಥ ದೈವದವ್ರ ನಿರ್ಣಯ ಕೊಡೋರು.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇನ್ನು ಮುಂದೆ ಅವರ ಹಾಡ್ತಕ್ಕಂಥ ಹಾಡಿನೊಳಗ ಏನಾರ ತಪ್ಪು ಬಂದ್ರ ಅದನ್ನ ನಾವು ಹಿಡಿಬೇಕಾಕತ್ತಿ.
ಏನಾಗೈತಿ? ಹಾ ಹಾ, ನಮ್ಮ ಹಾಡಿನಾಗ ತಪ್ಪು ಬಂದ್ರ ಅವ್ರು ಹಿಡಿಬೇಕಾಕೈತಿ.
ಹೌದಿಲ್ಲ?
ಹೌದು.
ಹಿಂಗ ಹೊತ್ತು ಹೊಂಡು ತಕ್ಕ ವಕ್ವಾದೈತಿ.
ಐತಿ.
ಹೌದಿಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರ ಒಂದು ಮಾತು ಏನ್ ಹೇಳಿದ್ರ,
ಏನ್ರಿಪ್ಪ?
ಹಲೋ.
ಹೌದಿಲ್ಲ?
ಹಾ ಹಾ
ಶಲ್ಲಿಕೇರಿ ಮ್ಯಾಳ ಅಂದ್ರ ಹದಿನೆಂಟು ಪುರಾಣವನ್ನ ಓದ್ಕೊಂಡು ತಿಳ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ಮ್ಯಾಳ ಐತಿ, ನಮ್ದೊಂದು ಸಣ್ಣ ಮ್ಯಾಳ ಐತಿ ಅಂದ್ರ ಅವ್ರು.
ಹಾ ಹಾ ಮ್ಯಾಳ ಐತಿ, ಹಾ ಹಾ ಹೇಳ್ತಾರ ಅವ್ರು.
ಹೌದಿಲ್ಲ?
ಹೌದು.
ವಿಚಾರ ಮಾಡಾಕ ದೈವ ಕೂತೈತಿ.
ಹಾ ಹಾ
ಇದ್ರೊಳಗ ದ್ವಾಡದ ಯಾವ್ದ, ಸಣ್ಣದ ಯಾವ್ದ?
ಹಾ ಹಾ ಹೌದು.
ಹೌದಿಲ್ಲ? ಯಾಕಂದ್ರ ನಿಮ್ಮಷ್ಟು ನೋಡುವ ಹಾಡುನಿಕ್ಕಿ ಒಳಗ ಬಾಳ ಬಲ್ಲವ್ರ ಮ್ಯಾಳ ಅಲ್ಲ ನಮ್ಮದ.
ಹಾ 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 ಹೌದು.
ಹೌದಿಲ್ಲ? ಯಾಕಂದ್ರ ಈ ಒಂದು ಡೊಳ್ಳಿನ ಕಲೆ ಒಳಗ ನಿಮ್ಮದು ಸರ್ವಿಸ್ ಬಾಳ ಐತಿ.
ಐತ್ಲೆ.
ನಮ್ಮ ಹುಡುಗರು ಈಗ ಇತ್ತಿತ್ತಲಾಗ ಒಂದ್ ಮೂರ್ನಾಲ್ಕು ವರ್ಷದಾಗ ಸರ್ವಿಸ್ ಆಗೈತಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇನ್ನ ನಮ್ಮದ ಕಲಿಕೆಯ ಇರ್ತಕ್ಕಂಥ ಮ್ಯಾಲ ಐತಿ.
ಐತಿ.
ಏನೋ ತಪ್ಪಾದ್ರೂ ಕೂಡಿರ್ತಕ್ಕಂಥ ದೈವ ಅಂದ್ರ ಒಂದು ದೇವರ ಸಮಾನ ಐತಿ.
ಹಾ ಹಾ ದೇವ್ರಿದ್ದಂಗ.
ಹೌದಿಲ್ಲ?
ಹೌದಾ?
ನಾವು ಮಾಡ್ತಕ್ಕಂಥ ಒಂದು ಕಾಯಕದೊಳಗ ಏನೋ ತಪ್ಪು ತಡೆಯಾರು ಕೂಡಿರ್ತಕ್ಕಂಥ ದೈವ ಅದನ್ನ ಬದಿಗಿಟ್ಟ ಒಪ್ಪನ್ನ ಸ್ವೀಕಾರ ಮಾಡ್ಬೇಕಂತ ಹೇಳಿ ದೈವದಲ್ಲಿ ಮತ್ತೊಮ್ಮೆ ಬೇಡ್ಕೊಂಡ.
ಆದ್ರು ಹೇಳಿ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇನ್ನ ಇನ್ನೊಂದ್ ಎರಡು ನುಡಿ ಚಾಲ ಐತಿ.
ಹಾಡಿ
ಇವನ ಹಾಡಿ ಸರಜೋಡಿ ಮೇಳದವ್ರಿಗೆ ಪಾಳೆ ಹೊಕ್ಕತ್ತಿ.
ಹಾ ಹಾ ಕೊಡುನು.
ಮುಂದೆ ಸರಜೋಡಿ ಕಲಾವಂತರು ಏನೇನು ವಿಷಯಗಳನ್ನ ಮಾತಾಡ್ತಾರೋ, ಏನೇನು ಹಾಡ್ತಾರೋ, ಹೌದಿಲ್ಲ?
ಹಾ ಹಾ ಏನೇನು ಹಾಡ್ತಾರ. ಹೌದು.
ವಿಚಾರ ಮಾಡ್ಕೊಂಡು ಮುಂದೆ ಹೆಜ್ಜೆ ಇಡಬೇಕಾಕತ್ತಿ.
ಹೌದು ಹೌದು.
ಹೌದಿಲ್ಲ?
ಹಾ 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 ಏನತ್ತ?
ಇನ್ನೊಂದು ಕ್ಯಾಲಿ ಹಾಡ್ರು. ಭವ್ಯವಾಗಿರ್ತಕ್ಕಂಥ ನಮ್ಮ ಭಾರತ ದೇಶಕ್ಕಾಗಿ ಹೋರಾಟ ಮಾಡಿದ.
ಹಾ ಹಾ ಹೌದು.
ಹೌದಿಲ್ಲ? ಹಾಲ ಮತದೊಳಗ ಹುಲಿ ಅನಸ್ಕೊಂಡ ವೀರಸೂರ ನನ್ನಪ್ಪ ಸಂಗೊಳ್ಳಿ ರಾಯಣ್ಣ.
ಹೌದು. ಹಾ ಹಾ ಹೇಳ್ತಾರ ಅವರು, ಹಾಡ್ಯಾರು.
ಹೌದಿಲ್ಲ? ಜಗತ್ತಿನೊಳಗ ಅಂತ ಧೀರ ಆಗಿರ್ತಕ್ಕಂಥವ್ರಿಗೆ, ಸೂರ ಆಗಿರ್ತಕ್ಕಂಥವ್ರಿಗೆ ನಮ್ಮ ದೇಶದಾಗ ಮೋಸ ಮಾಡೋ ಮಂದಿ ಬಾಳ ಐತಿ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಯಾಕಂದ್ರ ಅಂತ ವೀರ ಪುತ್ರಿಗೆ ಜನ್ಮ ಕೊಟ್ಟ ಪುಣ್ಯ ಭೂಮಿ ಇದು ಭಾರತ್ ಮಾತಿ ಭೂಮಿ ಅದ.
ಇದು ಹಾ ಹಾ ಭಾರತ ಮಾತೆ ಕಿ ಜೈ ಅತ್ತಾರ.
ಹೌದಿಲ್ಲ?
ಹೌದು.
ಈ ಭೂಮಿಯನ್ನ, ಭಾರತ ದೇಶವನ್ನ ತಾಯಿಗೆ ಹೋಲಿಸಿವಿ ನಾವು, ನೀವೆಲ್ಲ ತಾಯಿಗೆ ಹೋಲಿಸಿವಿ.
ಹಾ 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 ಹಾ
ನಾವು ನೀವೆಲ್ಲ ಯಾರ ಮಕ್ಕಳು ಅಂತ ಕೇಳಿದ್ರ ಭಾರತದ ತಾಯಿ ಮಕ್ಕಳು ಅಂತ ಬಿರುದುಳ್ಕೊಂಡೈತಿ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅಂತ ಒಂದು ವೀರ ಸೂರ ಆಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣಗ ಅವತ್ತಾದ್ರೂ ಮೋಸ ಮಾಡ್ರ.
ಹಾ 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 ಹೌದು.
ಹೌದಿಲ್ಲ? ಇವತ್ತಾದ್ರೂ ಎಷ್ಟೋ ಮಂದಿ ಮೋಸ ಮಂದಿ ಜಗತ್ತಿನೊಳಗ ತುಂಬಿ ತುಳುಕಾಕತ್ತೈತಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಆ ಮೋಸ ಮಾಡೋದ್ರಿಂದ ಸುಖ ಇಲ್ಲತ್ತ ಸರಜೋಡಿ ಕಲಾವಂತರ ಹಾಡುಗ್ಯಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಜಗತ್ತಿನೊಳಗ ಒಬ್ಬರಿಗೆ ಮೋಸ ಮಾಡಬಾರದ, ಒಬ್ಬರಿಗೆ ದ್ರೋಹ ಮಾಡಬಾರದ.
ಮಾಡಬಾರ್ದ, ಹಾ ಹಾ ಹೌದು.
ಹೌದಿಲ್ಲ? ಇನ್ನೊಬ್ಬರಿಗೆ ಮಸಿ ಹಚ್ಚಬೇಕಾರ ಮೊದಲು ನಮ್ಮ ಕೈಗೆ ಹಸ್ತತೆ ಅನ್ನೋದು ಅರು ಇಟ್ಟು ನಡಿಬೇಕಾಗೈತಿ.
ಹಾ ಹಾ ಎಟ್ಟು ನಡಿಬೇಕು.
ಹೌದಿಲ್ಲ?
ಹೌದು ಹೌದು.
ಅಂತ ಅರು ಇದ್ದಿತ್ತಂದ್ರ ಇಂಥ ವೀರ ಸೂರರು ನಮ್ಮ ದೇಶದಾಗ ಮರಣವನ್ನ ಅಪ್ತಿರ್ಕಿಲ್ಲ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ಯಾಕಂದ್ರ ನಮ್ಮ ದೇಶದೊಳಗ, ಹೌದಿಲ್ಲ, ಸೂರರು ನಮ್ಮಲ್ಲೇ ಅದಾರೋ, ಮೋಸ ಮಾಡೋರು ನಮ್ಮವ್ರು ಅದಾರ.
ಹಾ ಹಾ ಏನಾಗೈತಿ? ಹಾ ಹಾ ಕ್ರೂರಿಗಳು ನಮ್ಮಲ್ಲಿ ಹೌದು.
ಹೌದಿಲ್ಲ? ಎಲ್ಲ ನಮ್ಮ ದೇಶದಾಗ ಅದಾರ. ನಮ್ಮ ದೇಶದಾಗ ನಾವ ಸುದ್ದಿದ್ದೀವಿ ಅಂದ್ರ ಅಂತ ಕೆಂಪು ಮೋತಿ ಪಿರಂಗಿಗಳ ಈ ಭೂಮಿ ಮ್ಯಾಲ ಕಾಲಿಡಾಕ ಹಾಕಿರ್ಕಿಲ್ಲ.
ಹಾ ಹಾ ಆಹಾ ನಮ್ಮ ದೇಶದೊಳಗ.
ಹೌದಿಲ್ಲ?
ಹೌದು ಹೌದು.
ಅಂತ ಸೂರ ದೇಶಕ್ಕಾಗಿ ಹೋರಾಟ ಸಂಗೊಳ್ಳಿ ರಾಯ ನೆನಪು ತೆಗೆದು ಹಾಡ್ಯಾರು.
ಹೌದು.
ಅವರ ಒಂದು ಹಾಡಿಗೆ ನಮಗ ತುಂಬಾ ತುಂಬಾ ಧನ್ಯವಾದಗಳದಾವು.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಈ ಹೆಣ್ಣ ಗಂಡ ಹಾಡುನಿಕೆ ಒಳಗ ಮುಂದಿನ ಪಾಳ್ಯಕ್ಕೆ ಬಂದು ಏನೇನು ಹಾಡ್ತಾರೋ ಏನೇನು ಮಾತಾಡ್ತಾರೋ ವಿಚಾರ ಮಾಡಾಕ ಬರ್ತೈತಿ.
ಹಾ ಹಾ ಹೌದು ಹೌದು. ಹಾ ಹಾ
ಸರಜೋಡಿ ಕಲಾವಂತರ ಗಾಡಿ ಹೆಂಗ ಹೊಡಿತಾರೋ ಹಂಗ ಹಿಂದಿಂದ ಬೆನ್ ಹತ್ತುನು.
ಹಂಗ ಹೌದು ಹೌದು.
ಹೌದಿಲ್ಲ?
ಹಾ ಹಾ ಏನತ್ತ?
ಹೇಳಿದ್ರ ಅವರು ಮಗ್ಗಲದಾಗ ನನ್ನ ಹೆಂಡತಿನ ತಂದಿಟ್ಟಾರಂದ್ರ ಅವರು.
ಹಾ ಹಾ ಇಟ್ಟಾರತ್ತ.
ಹೌದಿಲ್ಲ?
ಹೌದು.
ಆ ಹೆಂಡತಿ ಗಂಡನ ಹಿಂದಿರ್ಬೇಕಾಕತ್ತಿ, ಗಂಡ ಮುಂದಿರ್ಬೇಕಾಕತ್ತಿ.
ಇರ್ಬೇಕಲ್ಲ, ಮುಂದಿರ್ಬೇಕ.
ಹೌದಿಲ್ಲ?
ಗಂಡನೊಂದು ಒಮ್ಮೆ ಒಬ್ಬಾಕಿರ್ತಾಳ ಮತ್ತ ಆಕ್ಯಾರ.
ಹೌದಿಲ್ಲ?
ಹ್ಮ್
ಇವತ್ತ ಅವ್ರ ಮುಂದ ಅವ್ರ ಹಿಂದಿಂದ ನಾವು ಬರ್ಬೇಕಾಗಿತ್ತು.
ಹೌದು ಹೌದು.
ಮುಂದ ನೋಡ ಗಂಡ ಹೆಂಗ ಹೆಂಗ ಹೆಜ್ಜೆ ಇಡ್ತಾನೋ ಹೌದಿಲ್ಲ?
ಇಡ್ತಾನ ಹೆಜ್ಜಾಗ.
ಹೆಜ್ಜೆ ನೋಡ್ಕೊಂಡ ಹಿಂದಿಂದ ಹೆಂಡತಿ ಹೆಜ್ಜೆ ಇಡಬೇಕಾಕತ್ತಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಮತ್ ಗಂಡಗ ಬಹಳ ತೇಕ ಹತ್ತಿ ಗಂಡ ಜೇರ್ಗಡತ ಹಿಂದ ಉಳದಂದ್ರ
ಹಾ ಹಾ ಏನ್ ಜಕ್ಕೊಂದ್ ಹೊಕ್ಕಳ ಮತ್ತೇನ್ ಮಾಡ್ತಾಳ?
ಹೌದಿಲ್ಲ?
ಹೌದು.
ಮಾಡ್ಕೊಂಡ್ ಹೆಂಡ್ತ್ಯಾರ ಕೈ ಹಿಡಿದು ಜಕ್ಕೊಂಡ್ ಮುಂದೆ ಹೋಗ್ಬೇಕಾಕತ್ತಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನೋಡೋಣ ಸರಜೋಡಿ ಕಲಾವಂತರು ಶಾನ್ಯಾರದಾರು.
ಅದಾರ.
ಅದಕ್ಕೆ ಇನ್ನು ಎರಡು ನುಡಿ ಚಾಲ್ ಹಾಡಿ ದೊಡ್ಡ ಕಲಾವಂತರಿಗೆ ಪಾಳೆ ಕೊಟ್ಟು ಬಂದು.
ಹಾಡಿ ಹೌದು ಹೌದು.
ಮಾಡ್ಯಾರ ಬಡಿವಾರ ಇವರು ಸುಲ್ತಾನಪುರ ಗಂಡಸರ.
ಏ ಮಾಡ್ಯಾರ ಬಡಿವಾರ ಇವರು ಸುಲ್ತಾನ್ಪುರ ಗಂಡ ಸೂರ.
ಏ ಶಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೇರ.
ಕಣ್ಣೀರ.
ಏ ಶಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೀರ.
ಏ ಮಾಡ್ಯಾರ ಬಡಿವಾರ ಇವರು.
ಹುಡುಗಂದ ತಿಳಿದೈತಿ ಪಾವರ.
ಏ ಸಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೀರ. ಚಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೀರ.
ಏ ಸೃಷ್ಟಿಯ ಆಕಾರ ಕೇಳಿದ್ರ ಮುಚ್ಚಗೊಂಡ ಕುಳಿತಾರ.
ಏ ಸೃಷ್ಟಿಯ ಆಕಾರ ಕೇಳಿದ್ರ ಮುಚ್ಕೊಂಡ ಕುಳಿತಾರ.
ಏ ಪ್ರಕೃತಿಯಿಂದ ಕೇಳತಮ್ಮ ಹುಟ್ಟಿಯರು ಬಂದಾರ.
ಬಂದಾರ.
ಏ ಪ್ರಕೃತಿಯಿಂದ ಕೇಳತಮ್ಮ ಹುಟ್ಟಿಯರು ಬಂದಾರ.
ಏ ಮಾಡ್ಯಾರ ಬಡಿವಾರ ಇವರು.
ಹುಡುಗಂದ ತಿಳಿದೈತಿ ಪಾವರ.
ಹೇ ಶಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೀರ. ಶಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೀರ.
ಏ ಸೃಷ್ಟಿಯ ಆಕಾರ ಕೇಳಿದ್ರ ಮುಚ್ಚಿಕೊಂಡ ಕುಳಿತಾರ.
ಏ ಸೃಷ್ಟಿಯ ಆಕಾರ ಕೇಳಿದ್ರ ಮುಚ್ಕೊಂಡ ಕುಳಿತಾರ.
ಏ ಪ್ರಕೃತಿಯಿಂದ ಕೇಳತಮ್ಮ ಹುಟ್ಟಿಯವರು ಬಂದ.
ಬಂದಾರ.
ಏ ಪ್ರಕೃತಿಯಿಂದ ಕೇಳತಮ್ಮ ಹುಟ್ಟಿಯವರು
ಹುಟ್ಟಿಯವರು ಬಂದಾರ, ಮಾಡ್ಯಾರ ಬಡಿವಾರ.
ಹುಡುಗಂತ ತಿಳಿದೈತೆ ಪಾವರ.
ಏ ಶಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೀರ. ಶಲಿಕೇರಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕ್ಯಾವ ಕಣ್ಣೀರ.
ಏ ಸುಳ್ಳಂದರ ಹುಡುಗ ಇವತ್ತ.